ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಈ ಕಮೆಂಟ್ನ ಸಲುವಾಗಿ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಇವರು ನನಗೆ ಈ ಕಮೆಂಟ್ ಮಾಡಿ ತುಂಬ ದಿನನೇ ಆಯಿತು. ಮೊದಲನೇ ವಾರ ವರಮಹಾಲಕ್ಷ್ಮಿ ಹಬ್ಬಕ್ಕೂ ಮೊದಲೇ ಅವರು ನನಗೆ ಕಮೆಂಟ್ ಮಾಡಿದರು. ಆದರೆ ಕಾರಣಾಂತರಗಳಿಂದ ತುಂಬ ಕೆಲಸ ಇದ್ದಿದ್ದರಿಂದ ನನಗೆ ಇದ್ರ ಬಗ್ಗೆ ವಿಡಿಯೋ ಮಾಡೋದಕ್ಕೆ ಸಮಯ ಸಿಕ್ಕಿರಲಿಲ್ಲ. ಈಗ ಸಮಯ ಮಾಡಿಕೊಂಡು ಎಷ್ಟು ಜನಕ್ಕೆ ಉಪಯೋಗ ಆಗುತ್ತೋ ಆಗಲಿ ಅಂತ ಹೇಳಿ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಇವ್ರು ಏನು ಕೇಳಿದ್ದಾರೆ ಅಂದರೆ, ನೀವು ಹೇಳ್ಕೊಡೋ ವಿಧಾನ ತುಂಬ ಚೆನ್ನಾಗಿರುತ್ತೆ, ನೀವು ಹೇಳ್ಕೊಡೋ ರೀತಿನಲ್ಲಿ ತುಂಬ ಖರ್ಚು ಮಾಡಿ ಹಬ್ಬ ಮಾಡೋದಕ್ಕೆ ಆಗದೇ ಇರೋರು ಸಿಂಪಲ್ಲಾಗಿ ಯಾವ ರೀತಿ ಮಾಡ್ಕೋಬಹುದು, ಮತ್ತು ಈಗ ಸಹಜವಾಗಿ ನಾವು ಪ್ರತಿದಿನ ಪೂಜೆ ಮಾಡುವಂಥ ರೀತೀಲಿ ಅಥವಾ ಶುಕ್ರವಾರ ದಿನ ಯಾವ ರೀತಿ ನಾವು ಸಿಂಪಲ್ಲಾಗಿ ಲಕ್ಷ್ಮೀ ಪೂಜೆಗಳನ್ನ ಮನೇಲಿ ಮಾಡ್ತೀವಿ ಆ ರೀತಿ ಮಾಡೋ ವಿಧಾನನ ತಿಳಿಸ್ಕೊಡಿ, ತುಂಬ ಜನರಿಗೆ ಅನುಕೂಲ ಆಗುತ್ತೆ ಅಂತ ಕೇಳಿದ್ದಾರೆ. ಈ ಕಮೆಂಟನ್ನು ನೋಡಿದ ತಕ್ಷಣ, ಓದಿದ ತಕ್ಷಣ ನನಗೂ ಅನ್ನಿಸ್ತು, ಹೌದಲ್ವ, ನಾನು ಯಾಕೆ ಈ ರೀತಿಲಿ ಯೋಚನೆ ಮಾಡಲಿಲ್ಲ ಅಂತ. ನಿಮಗೆ ಮತ್ತೊಮ್ಮೆ thanks ಹೇಳ್ತಾ ಇದ್ದೀನಿ ಇಂಥ ಒಂದು ವಿಚಾರನ ತಿಳಿಸಿದ್ದಕ್ಕೆ. ನಾವು ಯಾವ ರೀತಿ ಹಬ್ಬ ಮಾಡಬೇಕು, ಯಾರ್ಯಾರ ಮನೇಲಿ ಯಾವ್ಯಾವ ರೀತಿ ಸೇವೆನ ಸ್ವೀಕರಿಸ್ಬೇಕು, ಯಾರ ಮನೇಲಿ ಯಾವ ರೀತಿ ಕೂತ್ಕೋಬೇಕು ಅನ್ನೋದೆಲ್ಲ ಕೂಡ ಅಮ್ಮನ ಇಚ್ಛೆನೇ ಆಗಿರುತ್ತೆ. ಇದರಲ್ಲಿ ನಮ್ಮದೇನೂ ಇರೋದಿಲ್ಲ. ಶ್ರೀಮಂತರ ಮನೇಲಿ ವೈಭೋಗದಿಂದ ಕೂತ್ಕೋತಾರೆ, ಬಡವ್ರ ಮನೇಲಿ ಒಬ್ಬ ತಾಯಿ ರೂಪದಲ್ಲಿ, ಒಂದು ಮಗುವಿನ ರೂಪದಲ್ಲಿ ಕೂತ್ಕೋತಾರೆ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ತುಂಬ ದುಡ್ಡಿರೋರಾದರೆ ಅಲಂಕಾರ, ಡೆಕೋರೇಷನ್ ಎಲ್ಲ ತುಂಬ ಜೋರಾಗೇ ಇರುತ್ತೆ. ಅವ್ರ ಕೈಲಿ ಮಾಡೋಕ್ಕೆ ಸಾಧ್ಯ ಆಗಿಲ್ಲ ಅಂದರೆ ಅವರು ದುಡ್ಡು ಕೊಟ್ಟು ಬೇರೆಯವ್ರನ್ನ ಕರೆಸಿ ಅಲಂಕಾರ ಮಾಡಿಸ್ತಾರೆ. ಆದರೆ ನಾವೇನು ಮಾಡ್ತೀವಿ, ಪ್ರತಿಯೊಂದು ಕೆಲಸ ನಾವೇ ಮಾಡ್ತೀವಿ. ಹೂ ಕಟ್ಟೋದು, ದೇವಿಗೆ ಅಲಂಕಾರ ಮಾಡೋದು, ಸೀರೆ ಉಡಿಸೋದು, ಮತ್ತು ಇನ್ನೂ ನಾನಾ ರೀತಿಯ ಅಲಂಕಾರಗಳು. ಈ ಥರ ಮಾಡಿದ್ರೆ ನಮ್ಮನೆ ಲಕ್ಷ್ಮಿ ಚೆನ್ನಾಗಿ ಕಾಣಿಸುತ್ತೆ, ಆ ಥರ ಮಾಡಿದ್ರೆ ನಮ್ಮನೆ ಲಕ್ಷ್ಮಿ ಚೆನ್ನಾಗಿ ಕಾಣಿಸುತ್ತೆ, ನಾನು ಹೋದ ವರ್ಷ ಈ ರೀತಿ ಅಲಂಕಾರ ಮಾಡಿದೆ, ಈ ವರ್ಷ ಸ್ವಲ್ಪ ಚೇಂಜ್ ಮಾಡೋಣ. ಹಬ್ಬಕ್ಕೂ ಮೊದಲೇ ಈ ರೀತಿ ಎಲ್ಲ ಯೋಚನೆಗಳು ಮಾಡಿಕೊಂಡು ವರ್ಷದಿಂದ ವರ್ಷಕ್ಕೆ ಸ್ವಲ್ಪ ಡಿಫ್ರೆಂಟಾಗಿ ಮಾಡಬೇಕು ಅಂತೆಲ್ಲ ಯೋಚನೆ ಮಾಡೋದು, ಈ ಥರದ್ದೆಲ್ಲ ಇದ್ದೇ ಇರುತ್ತೆ ಅಲ್ವಾ. ಇದೆಲ್ಲನೂ ಅಷ್ಟೇ, ಅಮ್ಮ ಅನುಕೂಲ ಮಾಡಿಕೊಡದೆ ಇದು ಯಾವುದೂ ಸಾಧ್ಯ ಆಗೋದೇ ಇಲ್ಲ. ನಾವು ದೇವಿ ಮುಂದೆ ಏನೆಲ್ಲ ಜೋಡಿಸಿದ್ದೀವಿ, ಏನೆಲ್ಲ ಇಟ್ಟಿದ್ದೀವಿ, ಎಷ್ಟು ಹಣ್ಣು ಇಟ್ಟಿದ್ದೀವಿ, ಎಷ್ಟು ನೈವೇದ್ಯ ಇಟ್ಟಿದ್ದೀವಿ, ಎಷ್ಟು ದುಡ್ಡು ಇಟ್ಟಿದ್ದೀವಿ, ಇದು ಯಾವುದನ್ನು ಅಮ್ಮ ನೋಡೋದಿಲ್ಲ. ಅವರು ನೋಡೋದು ನಿಮ್ಮನ್ನು. ನೀವು ಎಷ್ಟು ಖುಷಿಯಿಂದ ಹಬ್ಬ ಮಾಡ್ತಾ ಇದ್ದೀರಾ, ನಿಮ್ಮ ಮನಸ್ಸಲ್ಲಿ ಎಷ್ಟು ಖುಷಿ, ಭಕ್ತಿ, ಶ್ರದ್ಧೆ ತುಂಬಿಕೊಂಡಿದೆ ಅನ್ನೋದನ್ನು ಮಾತ್ರನೇ ಅವ್ರು ನೋಡೋದು. ನಾವಲ್ಲಿ ಜೋಡಿಸಿರೋ ಅಂಥದ್ರಲ್ಲಿ ಒಂದೇ ಒಂದು ಅಣು ಕಣದಷ್ಟಾದ್ರೂ ಅವ್ರು ತೊಗೊಂಡು ಹೋಗ್ತಾರಾ? ಖಂಡಿತ ಇಲ್ಲ. ನಮಗೆ ಬೇಕಾಗಿದ್ದನ್ನು, ನಾವು ಚೆನ್ನಾಗಿ ಜೀವನ ನಡೆಸೋದಕ್ಕೆ ಏನು ಬೇಕು ಅದನ್ನು ಕೊಡೋಕೆ ಬರೋವಂಥ ಮಹಾತಾಯಿಯವರು. ನಮ್ಮಿಂದ ಅವ್ರು ಏನನ್ನು ನಿರೀಕ್ಷೆ ಮಾಡೋದಿಲ್ಲ. ಇರೋದ್ರಲ್ಲೇ ಯಾವ ರೀತಿ ಖುಷಿ ಖುಷಿಯಾಗಿ ಸಂತೋಷವಾಗಿ ನಾವು ಹಬ್ಬ ಮಾಡಿದ್ದೀವಿ ಅದನ್ನು ನೋಡಿ ಅವರು ಕೂಡ ಖುಷಿ ಪಡ್ತಾರೆ. ಈಗ ಕಳಸದ ಮುಂದೆ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನು ಇಡಬೇಕು, ಮಡ್ಲಕ್ಕಿ ಇಡಬೇಕು, ಇಷ್ಟೇ ದುಡ್ಡಿಡಬೇಕು, ಕಾಯಿನ್ ಇಡಬೇಕು, ಬಳೆ, ಬ್ಲೌಸ್ ಪೀಸು, ಇದನ್ನೆಲ್ಲ ಇಡಲೇಬೇಕು ಅಂತಲೂ ಏನೂ ಇಲ್ಲ. ಇದೆಲ್ಲ ಮಂಗಳ ದ್ರವ್ಯಗಳು. ಅಲ್ಲದೆ ಈ ವಸ್ತುಗಳಲ್ಲಿ ಪಾಸಿಟಿವ್ ಎನರ್ಜಿಯನ್ನು ಆಕರ್ಷಣೆ ಮಾಡುವಂಥ ಶಕ್ತಿ ಇರುತ್ತೆ. ಹಬ್ಬದ ದಿನ ಮಂತ್ರಗಳೆಲ್ಲ ಹೇಳ್ತಾ ಅರ್ಚನೆ ಮಾಡಿರ್ತೀವಿ, ಪೂಜೆ ಮಾಡಿರ್ತೀವಿ, ಮತ್ತು ಕಳಸದಲ್ಲಿ ದೇವಿನ ಸ್ಥಾಪನೆ ಮಾಡಿರ್ತೀವಿ. ಆ ಎನರ್ಜಿ ಎಲ್ಲ ಕೂಡ ಈ ವಸ್ತುಗಳು ಆಕರ್ಷಣೆ ಮಾಡಿರುತ್ತೆ. ಇಂಥ ವಸ್ತುಗಳನ್ನು ನಾವು ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ಆ ಒಂದು ಪಾಸಿಟಿವ್ ಎನರ್ಜಿಯಿಂದ ಮನೆಯಲ್ಲಿ ಒಂದು ರೀತಿ ಸಮೃದ್ಧಿ ಹೆಚ್ಚಾಗತ್ತೆ ಅನ್ನೋ ಕಾರಣಕ್ಕೆ ಈ ವಸ್ತುಗಳನ್ನೆಲ್ಲ ಇಟ್ಕೋಬೇಕು ಅಂತ ಹೇಳೋದಷ್ಟೇ. ಇದೆಲ್ಲ ಇಡದೆ ಕೂಡ ನಾವು ಹಬ್ಬ ಮಾಡ್ಬೋದು. ಲಕ್ಷ್ಮೀ ಪೂಜೆ ಅಂದಮೇಲೆ ಲಕ್ಷ್ಮೀ ಸ್ವರೂಪವಾದ ಕೆಲವೊಂದು ವಸ್ತುನಾದರೂ ನಾವು ಮನೇಲಿ ಇಟ್ಕೊಳ್ಳೇಬೇಕು. ಮನೇಲಿ ಯಾವಾಗಲೂ ಅಡಿಕೆ ಇದ್ದೇ ಇರುತ್ತೆ. ಅಡಿಕೆನ ಸಾಕ್ಷಾತ್ ಮಹಾಲಕ್ಷ್ಮಿ ಅಂತ ಹೇಳ್ತೀವಿ. ಇನ್ನು ಅರಿಶಿಣ ಅಂತೂ ಇದ್ದೇ ಇರುತ್ತೆ. ಹಾಗಾಗಿ ಪೂಜೆಗೆ ಐದು ಬಟ್ಲಡಿಕೆ, ಒಂದು ಅರಿಶಿಣದ ಕೊಂಬು, ಮತ್ತು ಒಂದೇ ಒಂದು ಚೂರು ಪಚ್ಚಕರ್ಪೂರ. ನಿಮಗೆ ಪಚ್ಚಕರ್ಪೂರನೂ ಕೂಡ ಸಿಗಲಿಲ್ಲ ಅಂದರೆ ನಾವು ಮಾಮೂಲಿ ಪೂಜೆಗೆ ಉಪಯೋಗಿಸುವಂಥ ಕರ್ಪೂರನೇ ಒಂದೇ ಒಂದು ಕರ್ಪೂರನ ಇದ್ರ ಜೊತೆ ಹಾಕ್ಬೋದು. ನಿಮ್ಮ ಹತ್ರ ಇದ್ದರೆ ಒಂದು ಬೆಳ್ಳಿ ಕಾಯಿನನ್ನು ಇದರಲ್ಲಿ ಹಾಕಿ, ಇಲ್ಲ ಅಂದರೆ ಐದು ರೂಪಾಯಿ ಕಾಯಿನು ಹತ್ತು ರೂಪಾಯಿ ಕಾಯಿನ್ ಇವಾಗ ಬಂದಿದೆಯಲ್ಲ ಅದನ್ನು ಕೂಡ ಹಾಕ್ಬೋದು. ಅಥವಾ ನಿಮ್ಮ ಹತ್ರ ಆ ಸಮಯದಲ್ಲಿ ಎಷ್ಟಿರುತ್ತೋ ಚಿಲ್ಲರೆ ಕಾಸು ಅದನ್ನು ಅದರಲ್ಲಿ ಒಂದು ಕಾಯಿನನ್ನು ಇದ್ರೊಳಗಡೆ ಹಾಕಿ, ಬೆಳ್ಳಿ ಬಟ್ಲು ಅಥವಾ ಹಿತ್ತಾಳೆ ಬಟ್ಲು, ಗಾಜಿನ ಬೌಲು, ಅದರಲ್ಲಿ ಈ ವಸ್ತುಗಳನ್ನೆಲ್ಲನೂ ಹಾಕಿ ಕಳಸದ ಪಕ್ಕ ಇಟ್ಟು ಪೂಜೆ ಮಾಡಿ. ಅಥವಾ ಬಟ್ಲುಗಳೇ ಇಲ್ಲ ಅಂತಂದರೆ ಎರಡು ವೀಳ್ಯದೆಲೆ ಮೇಲೆ ಈ ವಸ್ತುಗಳನ್ನೆಲ್ಲ ಇಟ್ಟು ಕಳಸದ ಬಲಭಾಗ ಅಥವಾ ಮುಂಭಾಗದಲ್ಲಿಟ್ಟು ಒಂದು ಕೆಂಪು ಹೂವನ್ನು ಇಟ್ಟು ಪೂಜೆ ಮಾಡಿ. ಸಾಕ್ಷಾತ್ ಮಹಾಲಕ್ಷ್ಮಿ ಅಂತಲೇ ತಿಳ್ಕೊಳ್ಳಿ. ವರ ಕೊಡೋದಕ್ಕೆ ಅಂತಲೇ ವರಮಹಾಲಕ್ಷ್ಮಿ ಬರೋದು. ಕಳಸಾನೂ ಅಷ್ಟೇ ಯಥಾಶಕ್ತಿ ನೀವು ಸಿದ್ಧತೆ ಮಾಡಿ ಇಟ್ಕೊಳ್ಳಿ. ಅಂದರೆ ನಿಮ್ಮ ಮನೇಲಿ ನೀವು ಪೂಜೆ ಮಾಡುವಾಗ ಅಥವಾ ನಿಮ್ಮ ಮನೆ ದೇವ್ರ ವಾರ ಮಾಡೋ ದಿನ ಯಾವ ಥರ ನೀವು ರೆಡಿ ಮಾಡಿ ಇಟ್ಕೊಂಡಿರ್ತಾರೋ ಅದೇ ರೀತಿಯೇ ಎಲ್ಲನೂ ಕೂಡ ರೆಡಿ ಮಾಡಿ ಜೋಡಿಸ್ಕೊಳ್ಳಿ. ಹೂಗಳು ಕೂಡ ಅಷ್ಟೇ ನಿಮ್ಮ ಶಕ್ತಿಯಾನುಸಾರ ಹೂವೆಲ್ಲನೂ ಹಾಕ್ಬೋದು. ಇದ್ರ ಜೊತೆಗೆ ಕನಕಧಾರ ಸ್ತೋತ್ರ ಅಂತೂ ಓದಲೇಬೇಕು. ಹೇಳೋದಿಕ್ಕೆ ಬರಲ್ಲ ಅಂತ ಅನ್ನೋರು ಕೇಳಬಹುದು. ಮೊಬೈಲ್ನಲ್ಲಿ ಜೋರಾಗಿ ಸೌಂಡ್ ಕೊಟ್ಟು ಕೇಳಿ, ಯಾಕಂದರೆ ಮನೆ ತುಂಬ ಆ ವೈಬ್ರೇಷನ್ ಇರಬೇಕು. ನೀವು ಕೇಳೋದಕ್ಕಿಂತ ನೀವೇ ಹೇಳೋ ಅಂತ ಪ್ರಯತ್ನ ಮಾಡಿ. ನಾವೇ ಹೇಳೋದ್ರಿಂದ ನಮಗಿನ್ನೂ ಕೂಡ ಫಲ ಬೇಗನೆ ಸಿಗುತ್ತೆ. ಮತ್ತು ಆ ಒಂದು ಪಾಸಿಟಿವ್ ಎನರ್ಜಿ ನಮ್ಮಲ್ಲೂ ಇರುತ್ತೆ, ನಮ್ಮ ಮುಖಾಂತರ ನಮ್ಮ ಮನೇಲೂ ಇರುತ್ತೆ. ಹಬ್ಬ ಎಲ್ಲ ಮುಗಿಸಿ ನೀವು ಕಳಸ ವಿಸರ್ಜನೆ ಯಾವ ದಿನ ಮಾಡ್ತೀರೋ ಆವತ್ತು ಈ ವಸ್ತುಗಳನ್ನೆಲ್ಲ ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನೀವು ಬೀರುನಲ್ಲಾದರೂ ಇಟ್ಕೋಬಹುದು, ಅಥವಾ ದೇವರ ಮನೆಯಲ್ಲೇ ಒಂದು ಕಡೆ ಇಟ್ಟು ಪೂಜೆ ಮಾಡಬಹುದು. ಒಂದು ವರ್ಷ ಆ ಗಂಟನ್ನು ಹಾಗೆ ಇಟ್ಕೊಂಡು ನೀವು ಪೂಜೆ ಮಾಡಿ ಮುಂದಿನ ವರ್ಷದಷ್ಟೊತ್ತಿಗೆ ನಿಮಗೆ ತುಂಬ ಒಳ್ಳೆ ರೀತಿಯಲ್ಲಿ ಅನುಕೂಲ ಆಗಿರುತ್ತೆ. ಮನೆಯಲ್ಲೂ ಕೂಡ ಸಾಕಷ್ಟು ಬದಲಾವಣೆಗಳಾಗಿರುತ್ತೆ. ಇನ್ನು ನೈವೇದ್ಯಕ್ಕೆ ಇಟ್ಟಿರೋ ಜೇನುತುಪ್ಪ ಕೂಡ ಅಷ್ಟೇ, ಮನೇಲಿ ಚಿಕ್ಕ ಮಕ್ಕಳಿದ್ರೆ ಅವ್ರಿಗೂ ತಿನ್ನಕ್ಕೆ ಕೊಡ್ಬೋದು, ಅಥವಾ ಮನೆಯವರೆಲ್ಲರೂ ಅದನ್ನು ಪ್ರಸಾದವಾಗಿ ತಿನ್ನಬಹುದು. ಏನಾದರೂ ಸ್ವೀಟ್ ಮಾಡುವಾಗ ಆ ಜೇನುತುಪ್ಪನ ಉಪಯೋಗಿಸ್ಕೊಂಡು ಸ್ವೀಟ್ ಮಾಡ್ಬೋದು. ಇನ್ನು ಕೆಲವರು ನಾವು ಈ ರೀತಿ ಪೂಜೆ ಮಾಡಿ ಕುಂಕುಮ ಕರೆದ್ರೆ ನಮ್ಮ ಮನೆಗಳಿಗೆ ಯಾರೂ ಬರೋದಿಲ್ಲ, ಲಕ್ಷ್ಮೀ ಪೂಜೆ ಮಾಡಿ ಕುಂಕುಮ ಕೊಡಲಿಲ್ಲ ಅಂತಂದರೆ ಫಲ ಸಿಗೋದಿಲ್ವಾ ಅಂತೆಲ್ಲ ಕೇಳಿದ್ರಿ. ಯಾರು ಬರಲಿಲ್ಲ ಅಂದರೆ ಬೇಜಾರೇ ಮಾಡ್ಕೋಬೇಡಿ. ಸಾಕ್ಷಾತ್ ಮಹಾಲಕ್ಷ್ಮಿನೇ ನಿಮ್ಮ ಮನೇಲಿ ಕೂತಿದ್ದಾರೆ, ಮಹಾ ಮುತ್ತೈದೆ ಅಲ್ವಾ, ಅವ್ರಿಗೆ ಕೊಡಿ. ತಗೊಳಮ್ಮ, ನಮ್ಮ ಮನೆಗೆ ಯಾರೂ ಬರಲಿಲ್ಲ, ನೀನು ಬಂದು ಕೂತಿದೀಯ, ನಿನಗೆ ಕೊಡ್ತೀನಿ ಅಂತ ಹೇಳಿಬಿಟ್ಟು ಅಮ್ಮನವ್ರಿಗೇನೆ ಕುಂಕುಮ ಕೊಡಿ. ಈ ಸಲ ವೈಭವಲಕ್ಷ್ಮಿ ಪೂಜೆಲಿ ನನಗೂ ಕೂಡ ಹಾಗೆ ಆಯಿತು.
ಹೊಸ ಜಾಗ, ಅಷ್ಟೊಂದು ಜನ ನನಗೂ ಪರಿಚಯ ಇಲ್ಲ, ಏನು ಮಾಡಲಿ? ವೈಭವಲಕ್ಷ್ಮಿ ಪೂಜೆಲಿ ಕೊನೆ ವಾರ ಎಂಟು ಜನಕ್ಕೆ ಕೊಡಲೇಬೇಕು. ನಮ್ಮ ಹಳೆ ಮನೆ ಹತ್ರ ಆಗಿದ್ದರೆ ಮನೆ ಹತ್ರ ಯಾರಾದರೂ ಬರಲಿಲ್ಲ ಅಂದ್ರೂ ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ಎಂಟು ಜನಕ್ಕೆ ತಾಂಬೂಲ ಕೊಟ್ಬಿಟ್ಟು ಬಂದ್ಬಿಡ್ತಾ ಇದ್ದೆ. ಆದರೆ ಇಲ್ಲಿ ಆ ಥರನೂ ಮಾಡೋಕ್ಕಾಗಲ್ಲ, ದೇವಸ್ಥಾನಗಳು ಸ್ವಲ್ಪ ದೂರದಲ್ಲಿದೆ. ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಐದು ಜನ ಆದರೂ ಬರೋ ರೀತಿ ಮಾಡಮ್ಮ ಅಂತ ಕೇಳ್ಕೊಂಡಿದ್ದೆ. ಆದರೆ ಎಂಥ ಆಶ್ಚರ್ಯ ಅಂದರೆ, ನಾನು ಐದು ಜನನ ಕರೆದಿದ್ದೆ, ಅವರು ಇನ್ನೂ ಇಬ್ಬರು ಎಕ್ಸ್ಟ್ರಾ ಕರ್ಕೊಂಡು ಬಂದಿದ್ದರು. ತುಂಬ ಖುಷಿ ಆಯಿತು. ಅವರು ಇನ್ನೂ ಇಬ್ಬರು ಮದುವೆ ಆಗದೇ ಇರೋವಂಥ ಹೆಣ್ಣು ಮಕ್ಕಳನ್ನ, ಚಿಕ್ಕ ಹುಡುಗಿರನ್ನು ಕರ್ಕೊಂಡು ಬಂದಿದ್ದರು. ತುಂಬಾ ಖುಷಿ ಆಯಿತು. ನಾನು ಕರೀದೆ ಇನ್ನೂ ಇಬ್ಬರು ಎಕ್ಸ್ಟ್ರಾ ಬಂದಿದ್ದರು. ಏಳು ಜನ ಆಯಿತು, ಇನ್ನೂ ಒಬ್ಬರು ಬೇಕಲ್ಲ, ಏನು ಮಾಡಲಿ ಅಂತ ಯೋಚನೆ ಮಾಡ್ತಾ ಇದ್ದೆ. ಆಮೇಲೆ ನನ್ನ ಮನಸ್ಸಿಗೆ ಅನ್ನಿಸ್ತು, ಮಹಾಲಕ್ಷ್ಮಿನೇ ಎಲ್ರಿಗಿಂತ ಮೊದಲೇ ಬಂದು ಮನೇಲಿ ಕೂತಿದ್ದಾರೆ, ನಾನು ಯಾಕೆ ಅವ್ರನ್ನ ಲೆಕ್ಕ ತಗೊಳ್ಳಿಲ್ಲ ಅಂತ ಹೇಳಿ ಮೊದಲು ಒಂದು ತಾಂಬೂಲನ ದೇವ್ರ ಮುಂದೆ ಇಟ್ಟು ಆಮೇಲೆ ಈ ಈ ಏಳು ಜನಕ್ಕೂ ತಾಂಬೂಲ ಕೊಟ್ಟು ಆಶೀರ್ವಾದ ತಗೊಂಡೆ. ಮನಸ್ಸಿಗೆ ತುಂಬಾ ಖುಷಿ ಅನ್ನಿಸ್ತು. ಆಗಿರೋ ಘಟನೆಯಲ್ಲಿ ನಾವು ತಪ್ಪು ಹುಡ್ಕೋದಕ್ಕಿಂತ, ಯೋಚನೆ ಮಾಡಿ ಕೊರಗೋದಕ್ಕಿಂತ ಅದನ್ನು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡಿಕೊಂಡು ನಮ್ಮ ಮನಸ್ಸನ್ನು ಖುಷಿಯಾಗಿಟ್ಕೋಬೇಕು. ಇದೆಲ್ಲ ಆ ತಾಯಿ ಪರೀಕ್ಷೆ ಅಂತಲೇ ನಾವು ತಿಳ್ಕೊಬೇಕು. ಆಗ ಅಮ್ಮನೂ ಅಂದ್ಕೊಳ್ತಾರೆ, ನಾನು ಎಷ್ಟೇ ಪರೀಕ್ಷೆ ಮಾಡಿದ್ರು ಏನಾದರೂ ಒಂದು ದಾರಿ ಹುಡ್ಕೋತೀಯಲ್ವಾ ಅಂತ ಅವರು ಕೂಡ ಖುಷಿ ಪಡ್ತಾರೆ. ಹಾಗೆ ನೀವು ಅಷ್ಟೇ, ಯಾರಾದರೂ ಬರಲಿಲ್ಲ ಅಂದರೂ ತಲೆ ಕೆಡಿಸ್ಕೋಬೇಡಿ. ದೇವಿ ಮುಂದೆನೇ ಒಂದು ತಾಂಬೂಲ ಇಟ್ಟು ನೀನೇ ಸ್ವೀಕರಿಸುವಂಥ ದೇವರನ್ನ ಬೇಡ್ಕೊಳ್ಳಿ. ಹೆಚ್ಚಿಗೆ ಖರ್ಚಿಲ್ಲದೆ ಸಿಂಪಲ್ ಆಗಿ ಹಬ್ಬ ಮಾಡೋದು ಹೇಗೆ ಅಂತ ಕೇಳಿದ್ರಿ. ನನಗೆ ಗೊತ್ತಿರೋಂಥ ಅಷ್ಟು ವಿಚಾರ ತಿಳಿಸಿದ್ದೀನಿ. ಮತ್ತೆ ಸಿಗ್ತೀನಿ, ಹೋಗ್ಬರ್ಲಾ?